ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಲ್ಲರ ಅಂಬೇಡ್ಕರ್ ಎಂಬ ನಾಟಕವನ್ನು ಗುಲ್ಬರ್ಗದಲ್ಲಿ ಜನತೆಯ ಅಭ್ಯುದಯ ಮತ್ತು ಪ್ರಗತಿಗೋಸ್ಕರ ಈ ನಾಟಕ ಇಲ್ಲಿ ಪ್ರದರ್ಶನಗೊಳ್ಳುತ್ತಿದೆ. ಎಲ್ಲರ ಅಂಬೇಡ್ಕರ ಸಂಗಮ್ ಶರಣಂ ಗಚ್ಚಾಮಿ ಶುಕ್ರವಾರ ದಿನಾಂಕ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಎಸ್ ಎಂ ಪಂಡಿತ್ ಮಂದಿರದಲ್ಲಿ ಅರ್ಧ ಗಂಟೆ ಬಿಫೋರೇ ನಾಟಕದಾಗ ಬಂದು ಕೂತ್ಕೊಳ್ಬೇಕು ಮಂದಿ ಅಂತ ಕೆಲಸ ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಇದು ಅಭ್ಯುದಯ ಆರ್ಟ್ ಅಕಾಡೆಮಿ ಹೈದರಾಬಾದ್ ಸಂವಿಧಾನ ರಕ್ಷಣಾ ಸಮಿತಿ ವತಿಯಿಂದ ಈ ನಾಟಕ ಹೆಚ್ಚಿಗೆ ಇಂಪಾರ್ಟೆಂಟ್ ಅದ. ನಮ್ಮ ಅನಿಲ್ ಕುಮಾರ್ ಬೀದರ್ದವರು ಇದಕ್ಕೆ ಒತ್ತಾಯ ಕೊಟ್ಟು ಇಲ್ಲಿನೂ ಮಾಡಿಸ್ಬೇಕು, ಇದು ಗುಲ್ಬರ್ಗ ಡಿವಿಷನ್ ಇದ್ದರಿಂದ ಅಂಥೇಳಿ ಗುಲ್ಬರ್ಗಕ್ಕೆ ಈ ನಾಟಕ ತಂದಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ನಾಟಕವನ್ನು ನೋಡಿ ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿ ಅಪ್ಲಿಫ್ಟ್ ಮಾಡಿದ್ದಾರೆ ಈ ಕೆಳಗಿನ ಜನರಿಗೆ ಅಂತಕ್ಕಂಥ ಈ ಕನ್ಸೆಪ್ಟ್ ಇದೆ. ಅದನ್ನು ನೋಡ್ಕೊಂಡು ಮನವರಿಕೆ ಮಾಡ್ಕೊಂಡು ಏನು ಇಲ್ಲಿ ತನಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಪ್ಪತ್ತು ವರ್ಷ ಕೆಲಸ ಮಾಡಿದ್ದಾರೆ, ಆದರೂ ನಾವು ಪ್ರಗತಿ ಹೊಂದಿಲ್ಲ. ಏಟು ಹೊಂದಬೇಕಾಗಿತ್ತು ಅಷ್ಟು ಹೊಂದಿಲ್ಲ. ಆದರೂ ಇಂಥ ಎಲ್ಲ ಆ್ಯಕ್ಟಿವಿಟೀಸ್ ಮೂಲಕ ಬಾಬಾ ಸಾಹೇಬರು ಜಾಗೃತಿ ಮಾಡ್ತಾ ಇದ್ದೇವೆ, ಜನರಿಗೆ ತಿಳಿ ಹೇಳ್ತಾ ಇದ್ದೇವೆ. ಅದಕ್ಕೆ ಅನಿಲ್ ಕುಮಾರ್ ಬೆಲ್ದಾರ್ ಅಂತಕ್ಕಂಥವ್ರು ವಿಚಾರವಾದಿಗಳು ಬೀದರ್ದವರು ನಮಗೆ ಒತ್ತಾಯ ಕೊಟ್ಟು, ನನಗೆ ನಡಿಲಕ್ಕೆ ಬರಲ್ಲ, ತಿರುಗಾಡ್ಲಕ್ಕೆ ಬರಲ್ಲ. ಇಲ್ಲಿ ನಮ್ಮ ಮಾಂತೇಶ್ ಪೂಜಾರಿಯವರು, ಕೌಲಿಗೆಯವರು ಎಲ್ಲ ಸಪೋರ್ಟ್ ಕೊಟ್ಟು ಏನ್ರಿ ಪ್ರತಿಯೊಂದಕ್ಕೂ ಅವರು ಹೆಗಲಿಗೆ ಹೆಗಲು ಕೊಟ್ಟು, ಯಾಕಂದರೆ ದೊಡ್ಡ ಕಮ್ಯುನಿಟಿ ಅದ ಅದು ಕುರುಬ ಕಮ್ಯುನಿಟಿ. ಇಲ್ಲಿ ನಮಗೆ ಪ್ರತಿಯೊಬ್ಬರು ಕಮ್ಯುನಿಟಿ ಮ್ಯಾಗೆ ಇಲ್ಲಿ ಎಲ್ಲ ಕೆಲಸಗಳು ನಡ್ಯಾವು. ಯಾವ ಸಿದ್ದರಾಮಣ್ಣ ನಮ್ಮ ಜೊತೆಯನ, ಇವರು ನಮ್ಮ ಜೊತೆಯಾರ. ಅದಕ್ಕಾಗಿ ಪ್ರಗತಿಪರ ವಿಚಾರವಾದಿಗಳೆಲ್ಲ ಇದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಅಭ್ಯುದಯ ಆರ್ಟ್ಸ್ ಅಕಾಡೆಮಿ ಹೈದರಾಬಾದ್ ಕಲಬುರಗಿ ಸಂವಿಧಾನ ಸಂವಿಧಾನ ಸಂರಕ್ಷಣಾ ಸಮಿತಿ ವತಿಯಿಂದ ಈ ನಾಟಕ ನಡೀತಾ ಇದೆ. ಸಂಪೂರ್ಣ ನಾಟಕ ವೀಕ್ಷಣೆವಾಗೋವರೆಗೂ ತಾವು ಬಿಫೋರ್ ಅರ್ಧ ಗಂಟೆ ಮೊದಲೇ ಬಂದು ಕೂಡಬೇಕು. ಯಾಕಂತಂದರೆ ಬಾಬಾ ಸಾಹೇಬ್ ಏನು ಹೇಳ್ಯಾನ ಅಂತ ಕನ್ಸೆಪ್ಟು ಮ್ಯಾಗ ಈ ನಾಟಕದ ಅವ್ರು ಸ್ವತಃನೇ ಬಂದು ಇಲ್ಲಿ ಮಾಡಿದ್ರು. ಆದ್ರೆ ಮಳೆ ಬಂತು ಅವಾಗ, ಅನಿವಾರ್ಯ ಕಾರಣಗಳಿಂದಾಗಿ ನಮ್ಮ ಒಳ್ಳೇದಕ್ಕೋ ಕೆಟ್ಟದಕ್ಕೋ ಎರಡೂ ಸಲ ಮಳೆ ಬಂದು ನಮ್ಮ ನಾಟಕ ನಿಂತೋಯ್ತು.
ಫೋರ್ ಎಷ್ಟು ಕಲಾವಿದರು, ಮೂವತ್ತು ಕಲಾವಿದರು ಅವತ್ತಿನ ದಿವಸ ಈ ಕಡೆ ಕಿತ್ತು ಆ ಕಡೆ ಒಯ್ಯೋದು, ಆ ಕಡೆ ಕಿತ್ತು ಈ ಕಡೆ ಒಯ್ಯೋದು ಅಂದ್ರೂ ಕೂಡ ಲಾಸ್ಟಿಗೆ ಏನು ಮಾಡಬೇಕು ಅಂದರೆ ಅಷ್ಟೊತ್ತಿಗೆ ಈ ರಂಗಮಂದಿರ ಸರಿಯಾಗಿ ಆಗಿದೆ.
ಮೂವತ್ತು.
ಅಲ್ಲೇ ಈ ನಾಟಕ ಇಟ್ಕೊಳ್ಬೇಕಂತೇಳಿ ಅಂತಕ್ಕಂಥ ಉದ್ದೇಶದಿಂದ ಈ ನಾಟಕ ಪ್ರದರ್ಶನಗೊಳ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ನಾಟಕ ನೋಡಬೇಕು ಅಂತಕ್ಕಂಥ ಹಂಬಲ ಅವರಿಗೂ ಇದೆ. ಅವರು ಅಂದಿನ ದಿವಸ ಗುಲ್ಬರ್ಗಕ್ಕೆ ಬಂದು ನಾಟಕ ನೋಡಿ ಏನು ಪ್ರಶಂಸೆ ಮಾಡ್ತಾರೆ. ಮತ್ತು ಅವರು ಯಾವಾಗಲೂ ಈ ಕೆಳಗಿನ ಜಾತಿ ಪರವಾಗಿ, ಹಿಂದುಳಿದವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಇದ್ದರಿಂದ ನಾವು ಮನಬಿಚ್ಚಿ ಅವರಿಗೆ ಈ ನಾಟಕದ ಪ್ರದರ್ಶನ ಅವ್ರ ಎದುರುಗ ಮಾಡಬೇಕಂತ ಉದ್ದೇಶ ಇಟ್ಕೊಂಡು ಮನಸಾರೆ ಅವರಿಗೆ ಈ ನಾಟಕ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೆಲ್ಲ ಮಾಡಿದ್ದಾರೆ ಅಂತಕ್ಕಂಥದ್ದು ತೋರಿಸ್ಬೇಕು, ಶ್ರೇಯಸ್ ಅವರಿಗೆ ಸಲ್ಲಬೇಕು ಅಂತಕ್ಕಂಥದ್ದು ಇಂದಿನ ದಿವಸ ಹೇಳ್ತಾ, ಯಶಸ್ವಿಯಾಗಿ ನಾಟಕಕ್ಕೆ ತಮ್ಮೆಲ್ಲರದ್ದು ಸಹಕಾರ ಸಹಾಯ ಇರಬೇಕು ಅಂತೇಳಿ ಕೈ ಜೋಡಿಸಿ ಕೇಳ್ಕೊಂಡು
ಯಾವ ಭಾಷೆನಾಗ ಇರುತ್ತೆ ನಾಟಕ?
ಕನ್ನಡ.
ಹಿಂದಿ, ಕನ್ನಡ ಭಾಷೆ ಯಾವುದು?
ಕನ್ನಡ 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 ಭಾಷೆ.
ಈ ನಾಟಕ ಕನ್ನಡದಲ್ಲಿದೆ, ಪ್ಯೂರ್ಲಿ ಕನ್ನಡದಾಗದ. ಅದ್ರಾಗ ಏಳು ಸ್ಟೇಟ ಹತ್ತು ಸ್ಟೇಟ್ದವ್ರು ಕಲ್ತು ಮಾಡ್ಲತ್ತಾರೆ. ಎಲ್ಲ I S I P S officer ಅದ್ರಾಗ. ಬಟ್ ಇದಕ್ಕೆ ತಮ್ಮೆಲ್ಲರದು ಪತ್ರಕರ್ತರ ಸಹಕಾರ ಭಾಳ ಮುಖ್ಯ ನಮಗೆ.